ತಳವಾರ ಸಮಾಜದ ಮಹಾ ಹೋರಾಟಕ್ಕೆ ತಾಲೂಕಿನ ಜನರಿಗೆ ಆಹ್ವಾನ. ಎಸ್ ವೀಕ್ಷಕರೇ, ಇಂದು ಅಫ್ಜಲ್ಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜ ಸಂಘಟನಾ ಹೋರಾಟಗಾರರು ಸುದ್ದಿಗಾರರೊಂದಿಗೆ ಮಾತನಾಡಿ, ತಳವಾರ ಸಮಾಜದ ವಿವಿಧ ಬೇಡಿಕೆಗಳನ್ನು ಈಡೇರಿಕೆಗೆ ಒತ್ತಾಯಿಸಿ ದಿನಾಂಕ 23-2-2026ರಂದು ಬೆಳಗ್ಗೆ 11 ಗಂಟೆಗೆ ಪಟ್ಟಣದ ಬಸವೇಶ್ವರ ವೃತ್ತದಿಂದ ಹೊರಟ ಪ್ರತಿಭಟನೆ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕಿನ ಎಲ್ಲಾ ತಳವಾರ ಸಮುದಾಯದ ಹೋರಾಟಗಾರರು, ಸಾರ್ವಜನಿಕರು ಪ್ರತಿಭಟನೆಯಲ್ಲಿ ಭಾಗವಹಿಸುವಂತೆ ಮಾಧ್ಯಮದೊಂದಿಗೆ ಮಾತನಾಡಿ ಆಹ್ವಾನಿಸಿದರು. ಈ ಸಂದರ್ಭದಲ್ಲಿ ಸಂತೋಷ್ ಗುಳ್ನೂರ್, ರವೀಂದ್ರ ಜಮಾದಾರ್, ಶರಣು ದಿವಣ್ಜಿ, ಮಾಂತಗೌಡ್ ಗೌರ್, ಪುಂಡ್ಲಿಕ್ ಆನೂರ್, ಶರಣು ನಾಯ್ಕೋಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು ಶರಣು ದಿವಣಜಿ, BJP ST taluk ಅಧ್ಯಕ್ಷ. ನಮಗೆ ಈಗಾಗಲೇ ತಳವಾರರಿಗೆ ST ಕಾಸ್ಟ ತಡೆ ಹಿಡ್ದಾರೆ ಗಿರಡು ತಹಸೀಲ್ದಾರ್ ಶರಣ ಬಸಪ್ಪ ಗಿರಡು ತಹಸೀಲ್ದಾರ್ ಅವರು. ಗಿರಡು ತಹಸೀಲ್ದಾರ್, ನಿಮಗೆ ಕೈ ಮುಗಿತೀವಿ. ನಮ್ಮ ಜಾಗಿಗೆ ನೀವೇ ಇದ್ರಿ, ನಿಮ್ಮ ಮಕ್ಕಳು ಇದ್ರಿ, ನಿಮ್ಗೆ ಎಷ್ಟು ನೋವಾಗ್ತಿತ್ತು ಗೊತ್ತಾ? ಇವತ್ತಿನ ದಿನ ನಮ್ಗೆ ಎಷ್ಟು ಅನ್ಯಾಯ ಆಗ್ಲಕತ್ತದಪ್ಪ ಅಂದ್ರೆ, ಇವತ್ತು ನಮ್ಮ ಮಕ್ಕಳ ಭವಿಷ್ಯ ನಿಂದ್ರಕತ್ತದ, ನಮ್ಮ ಮಕ್ಕಳಿಗೆ ಅನ್ಯಾಯ ಆಗ್ಲಕತ್ತದ. ಮತ್ತು ಇವತ್ತಿನ ದಿನ ಸಾಲಿ ದಾಖಲಾತಿಗಳು ಪ್ರತಿಯೊಂದು ಇವತ್ತು ಆಧಾರ್ ಕಾರ್ಡ್ ಮತ್ತು TC ಇದು ಕಾಸ್ಟ್ ಕೇಳ್ತಾರೆ. ನಮ್ಮ ಮಕ್ಕಳಿಗೆ ನಾವು ಹ್ಯಾಂಗೆ ಅಡ್ಮಿಷನ್ ಮಾಡ್ಬೇಕು ರೀ? ಅರ್ಥ ಮಾಡ್ಕೋಬೇಕು ಗಿಡ ತಹಸೀಲ್ದಾರ್. ಮತ್ತು MLA ಸಾಬ್ರಿಗೆ ಕೈ ಮುಗಿತೀವಿ. MLA ಸಾಬ್ರೆ, ವೋಟಿಂಗ್ ಇಲೆಕ್ಷನ್ ಬಂದಾಗ ತಳವಾರ ನೆನಪಿ ಬರ್ತಾರೆ, ಈಗ ಯಾರೂ ನೆನಪಿ ಬರಲ್ಲ. ಒಂದು ಅಧಿವೇಶನದಲ್ಲಿ ತಳವಾರ ಬಗ್ಗೆ, ಅಫಜಲ್ಪುರ ತಾಲೂಕು ಬಗ್ಗೆ ಒಂದು ಜರನು ದನಿ ಎತ್ತಿರಲಿಲ್ಲ. ಮತ್ತು ಗಿರಡು ತಹಸೀಲ್ದಾರಿಗೆ ಒಂದಿನರೇ ಕೂಡಪ್ಪ ಅಂತ ಹೇಳಿಲ್ಲ. MLA ಸಾಬ್ರೆ, ನೀವು ತಳವಾರರಿಗೆ ಹಿಂದೂ ತುಳಿತಾ ಇದ್ರಿ, ಈಗ ಮುಂದೂ ತುಳಿಲಿಕತ್ತೀರಿ. ಮುಂಬರೋ ದಿನಗಳಲ್ಲಿ ನಿಮ್ಗೆ ಯಾವ ಥರ ಪಾಠ ಕಲಿಸ್ಬೇಕು ಅನ್ನೋದು ಈಗಾಗಲೇ ತಳವಾರಿಗೆ ಅರಿವು ಮೂಡ್ಯಾದ. ಇದು ಹೆಚ್ಚಿಗೆ ಹೇಳೋಂಥ ವಿಷಯ ಇಲ್ಲ ನಿಮ್ಗೆ. ಮತ್ತು ನಮ್ಮ BJP ಸರ್ಕಾರ ಕೊಟ್ಟದ 20 22 20 ಎಷ್ಟಪ್ಪ ಅಂದ್ರೆ 20 21 ಸಾಲಿ ನಮಗೆ ಕೊಟ್ಟದ. ನಾವು ಎಲ್ಲಿ ಯಾವಾಗ ಪ್ರಕಾರ ಒಂದರಲ್ಲಿದ್ದೀವಿ ತಳವಾರರು 88H ತಳವಾರ ಜಾತಿ ಪರಿಸ್ಥಿತಿ ಪಂಗಡ ಪಟ್ಟಿಗೆ ಸೇರ್ಯಾದ. ಆದ್ರೂ ಕೂಡ ನಮಗೆ ನ್ಯಾಯ ಕೊಡಲಾಗಿರಿ. ಅದಕ್ಕೆ ನಾನು ಏನು ಹೇಳ್ತೀವಪ್ಪ ಅಂದ್ರೆ, ನೀವು ಇದು ಮಾಡಿರಿ, ಪರಿಶೀಲನೆ ಮಾಡಿರಿ. ಇವತ್ತು ಬರ್ರಿ, RI ಅದಾರ, ತಲಾಟೆ ಅದಾರ, ಗಿರಿಟಿ ತಹಸೀಲ್ದಾರ್ ಇಲ್ಲಿ ನೀವು ಕೂತು ಕೊಡಬೇಡ್ರಿ. ಮನೆ ಮನೆ ತಿರುಗಿರಿ. ತಳವಾರ ನಿಜವಾದ ತಳವಾರ ಯಾರು? ಅವ್ರ ಅಪ್ಪನ ದಾಖಲೆ ತಳವಾರ ಆದೋ ಇಲ್ಲೋ, ಮಗನ ತಳವಾರ ಆದೋ ಇಲ್ಲೋ, ಮತ್ತು ಅವ್ನ ಮಗನ ತಳವಾರ ಆದೋ ಇಲ್ಲೋ, ನೀವೆಲ್ಲೇ ಕೂತು ಯಾರು ರಿಜೆಕ್ಟ್ ಮಾಡಿದ್ರೆ ಹೆಂಗೆ? ನಾನು ಒಬ್ಬ ಲಿಂಗಾಯತ ಅಂತ ಕೊಡ್ರಿ ನನಗೆ, ನಾನು ದಾಖಲಾತಿ ಕೊಡ್ತೀರನು, ಇಲ್ಲ ದಲಿತ ಅಂತ ಕೊಡ್ರಿ ನೀವೇ. ನೀವು ಕೆಲಸ ಏನು ಆರೇ ಹಚ್ಚುಟ್ಬೇಕು ಊರಿಗೆ ಪಂಚರ್ ಮಾಡ್ಕೊಂಬ ಅಂತೇಳಿ. ಗೊಗ್ಗೋ ಎಲ್ಲೆಲ್ಲಿ ಇವತ್ತು ಪ್ರತಿಯೊಂದು ಹಳ್ಳಿ ಒಳಗೆ ಹಚ್ಬಿಟ್ರಿ ಇವ್ರು ತಳವಾರ ಯಾರಿಲ್ಲ, ಸಾಲಿ ದಾಖಲಾತಿ ಒಳಗೆ ಆದ ಇಲ್ಲ. ಈ ವಿಷಯ ಯಾಕತ್ತಲ್ಲ ನೀವು ನೀವೆಲ್ಲೇ ಕೂತು ನೀವೆಲ್ಲ ಕೋಳಿ ಕಬ್ಬಿಲಿಗಿದ್ದೀರಿ, ನೀವು ಅವ್ರಿದ್ದೀರಿ, ಇವ್ರು ನಾವು ನಿಜವಾದ ತಳವಾರ ರೀ.
ನಮ್ಮ ದಾಖಲಾತಿ ಬಂದು ಚೆಕ್ ಮಾಡಿರಿ ನೀವು. ಯಾವ ಒಬ್ಬ ಶಿಕ್ಷಕ ಇದು ಮಾಡ್ಯಾನ, ಯಾವೇ ಇರಲಿ, ಇವತ್ತು ನಂದೇ ನೋಡಿರಿ ಬಂದು. ನೀವು ನೋಡೋದಿಲ್ಲ ಬಿಡೋದಿಲ್ಲ, ಎಲ್ಲ ತಳವಾರಿಗೆ ಅನ್ಯಾಯ ಮಾಡಿದ್ರೆ ಇದು ಏನಾಗ್ತದೆ ಮುಂಬರೋ ಜನಗಳಲ್ಲಿ? ಅಖಿಲ ಕರ್ನಾಟಕ ವಾಲ್ಮೀಕಿ ತಳವಾರ ವತಿಯಿಂದ ತಳವಾರ ಮತ್ತು ಬೇಡಿಕೆಗಳಿವೆ ಮತ್ತು ಅಫಜಲ್ಪುರ ತಾಲೂಕಿನ ಪ್ರತಿಭಟನೆ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಂತ ಕೆಲಸನ ಮಾಡ್ತೀವಿ. ಇವತ್ತು ನಾವು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ನಮ್ಮ ಮಕ್ಕಳ ಭವಿಷ್ಯ ಹಾಳಾಗತ್ತದ. ಇವತ್ತು ಮಕ್ಕಳು ನಾವು ಒತ್ತಡೆ ಬಂದು ತಹಸೀಲ್ ಆಫೀಸ್ ಮುಂದೆ ಕೂತು ಬಿಡ್ತೀವಿ, ಏನಾಗ್ತದ ಅಲ್ಲಿ? ಇವತ್ತು ದಿನ ನಾವು ನಮಗೆ ನ್ಯಾಯ ಇಲ್ಲ ಎಲ್ಲಿರ್ಬೇಕ್ರಿ? ನೀವೇ ಹೇಳೋಕೆ ಹೋಗಕ್ಕೆ ನಮ್ಗೆ ಊಟ ಕೊಡು, ಮತ್ತೆ ಏನು ಮಾಡೋದು? ನಮ್ಮ ಮಕ್ಕಳ ಭವಿಷ್ಯ ನೀವು ಹೆಂಗೆ ಮಾಡ್ಬೇಕು ಇವತ್ತಿನ ಜನ? ಇವತ್ತು ಕಮ್ಮಕ್ಕನವ್ರು ಹೇಳಿದ್ರು, ಇಲ್ರಿ ನಾಳೆ ನಿಮ್ಮದು ಅಧಿವೇಶನದಿಂದ ಹೇಳಿದ್ರು, ಕೊಟ್ಟು ಬಿಟ್ರು. ಏನು ಸರ್, ನೀವು ಒಬ್ರು MLC, ಜಿಲ್ಲಾದ MLC, ಇವತ್ತು ತಳವಾರ ಸಮಾಜ ಬಗ್ಗೆ ಸ್ವಲ್ಪನೂ ಕನಿಕರಿಲ್ಲ. ಅರ್ಥ ಮಾಡ್ಕೋಬೇಕು. ಕೆಲವೊಬ್ರು ಹೇಳ್ತಿರ್ತಾರೆ, ಇಲ್ರಿ ಸದ್ಯ ಕೊಟ್ರು ನಿಮ್ಗೆ, ನಾಳೆ ನೀವು ತಗೋರಿ. ತಹಸೀಲ್ದಾರ್ ಹೇಳೋಕ್ಕಾಗಲ್ಲ ರೀ, ತಹಸೀಲ್ದಾರ್ ಹೇಳೋಕ್ಕಾಗಲ್ಲ. ಯಾರೋ ಏನೋ ಮಾತಾಡ್ತೀರಿ, ಏನೋ ಮಾಡ್ತೀರಿ, ಇದು ಅನ್ಯಾಯ ಆಗ್ಲಕತ್ತನ ಹಳ್ಳಿ ಒಳಗೆ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಸಿಂಧು ಇಸ್ಕೊಟ್ಟಿವಿ, ಯಾರು ಸಿಂಧು ಇಸ್ಕೊಟ್ರಿ ನೀವು? ಇಸ್ಕೊಟ್ಟಿಲ್ಲ ಯಾರ್ದು ನೀವು. ಸುಮ್ ಬರೇ ಬಣ್ಣದ ಮಾತು ಹೇಳ್ಕತ್ತೀರಿ, ತಳವಾರಿಗೆ ಅನ್ಯಾಯ ಆಗ್ಲಕತ್ತದ. ಮತ್ತು ನಾವು ಹೇಳ್ತೀವಿ, ನಮ್ಮ ಯಾರದೇ ಅಲ್ಲಿ ಕೋಳಿ ಕಬ್ಬಲಿಗೆ ಇದ್ದವ್ರು ಅವ್ರಿಗೆ ಕುಡಿಯಬೇಡ್ರಿ, ಕೇಸ್ ಹಾಕ್ರಿ ಅವ್ರ ಮ್ಯಾಗ, ಅವಶ್ಯವಾಗಿ ಕೇಸ್ ಹಾಕ್ರಿ. ಇವತ್ತು ನಾನೇ ಡೂಪ್ಲಿಕೇಟ್ ನನ್ನ ಮ್ಯಾಗೆ ಕೇಸ್ ಹಾಕ್ರಿ, ನೀವು ಕೆಲಸ ಮಾಡ್ಬೇಕು ನೀವು. ಇವತ್ತು ನಾವು ತಳವಾರ ಅಂತ ಹೇಳಕ್ಕೆ ಹೆಮ್ಮೆಯಿಂದ ಹೇಳ್ತೀವಿ ನಾವು. ಅವ್ರು ತೊಗೋತಾರ್ರಿ, ಇವ್ರು ತೊಗೋತಾರ್ರಿ. ನಾ ಶರಣಬಸಪ್ಪ ಗೇಟು ತಹಸೀಲ್ದಾರಿಗೆ ಮತ್ತೊಮ್ಮೆ ಕೈ ಮುಗಿತೀನಿ, ಸರಿ ಕೆಲಸ ಮಾಡ್ಬೇಕು ನೀವು. ನೀವೇ ಆಗ್ತೀರಿ ಹಳ್ಳಿ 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 ಹಳ್ಳಿ. ಯಾಕೆ ಇದಕ್ಕೆ ಜವಾಬ್ದಾರಿ ನೀವೇ ಇರ್ಬೋದು, ಯಾಕೆ ನೀವೇ ಸಂವಿಧಾನ ಬರೆದಿರಿ ಅನ್ಸಕತ್ತ ನನಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕಾನೂನು ಬರ್ದಾರ, ಎಲ್ಲರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ. ನೀವು ದಿನ ನಮಗೆ ಏನಾದರೂ ಒಂದು ರೀತಿಲಿ ಅನ್ಯಾಯ ಅಲ್ಕತ್ತಂದ್ರೆ ಗಿರ್ಡು ತಹಸೀಲ್ದಾರಿಂದನೂ ಅಲ್ಕತ್ತ ನಾನು ಅನ್ಕೋತೀನಿ. ಯಾಕೆ ನಮಗೆ ಅನ್ಯಾಯ ಭಾಳ ಅಲ್ಕತ್ತದ. ಅದಕ್ಕೆ ಮುಂಬರೋ ದಿನಗಳಲ್ಲಿ ನೀವು ಈಗಾಗಲೇ ಒಂದು ಹಂತಕ್ಕೆ ಬಂದ್ರೆ ನಿಮಗೂ ಒಳ್ಳೇದು, ನಮಗೂ ಒಳ್ಳೇದು. ಇಲ್ಲಾಂದ್ರೆ ನಾವು ಉಗ್ರವಾದಿ ಹೋರಾಟ ಇವತ್ತು ಏನಾದ್ರೂ ಆಗಲ್ಲ ಅಂತೇಳಿ ನಾವು ಮುಂದಿಟ್ಟುಕೊಂಡು ಹೋರಾಟ ಮಾಡ್ಕತ್ತೀವಿ. ನಮ್ಮ ತಳವಾರ ಬಂಧುಗಳಿಗೆ, ಅಫಜಲ್ಪುರ ತಾಲೂಕಿನ ರಾಜ್ಯಮಟ್ಟ ತಳವಾರರಿಗೆ ಕೈ ಮುಗಿದು ಹೇಳ್ತೀವಿ, ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಅವತ್ತ ಬರ್ಬೇಕಂತೇಳಿ ನಾವು ಹೇಳ್ತೀನಿ. ತಾರೀಕ ದಿನಾಂಕ 23/2/2026ರಿಂದ ಸೋಮವಾರ ಸಮಯ 11 ಗಂಟೆಗೆ ಬಸವೇಶ್ವರ ವೃತ್ತಿಯಿಂದ ಮೆರವಣಿಗೆ ಹೋರಾಟ ಪ್ರತಿಭಟನೆ ಮೂಲಕ ನಾವು ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ಬೇಕಂತೇಳಿ ನಾವು ತಳವಾರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳು.
ಏನಪ್ಪ ಅಂದ್ರೆ, ಇವತ್ತು ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಪ್ಪ ಅಂದ್ರೆ, ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜ ಸಂಘ ವತಿಯಿಂದ ಇದೇ ಬರುವ ಸೋಮವಾರ 23ನೇ ತಾರೀಕು ಬೃಹತ್ ಪ್ರತಿಭಟನೆ ಮತ್ತು ಹಾಗೂ ತಹಸೀಲ್ ಕಚೇರಿ ಮುತ್ತಿಗೆ ಹಾಕುವ ಉದ್ದೇಶದಿಂದ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕಪ್ಪ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಮುತ್ತಿಗೆ ಹಾಕ್ತಾ ಇದ್ದೀವಿ ಅಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಆದರೆ ಗುಲ್ಬರ್ಗ ಇರುವಂಥ ಭಾಗದಲ್ಲಿ ಮತ್ತು ಯಾದಗಿರಿ ಭಾಗದಲ್ಲಿ ಸರ್ಟಿಫಿಕೇಟ್ಸ್ ಕೊಡ್ತಾ ಇಲ್ಲ. ನಮ್ಗೆ ಗೊತ್ತಾಗ್ತಾ ಇಲ್ಲ ಯಾಕೇನು ಇದು ಕರ್ನಾಟಕದಲ್ಲಿ ಇರುವಂಥ ಬೇರೆ ಬೇರೆ ಜಿಲ್ಲೆಗಳು ಸಂವಿಧಾನ ಬೇರೆ ಇದೆ, ಗುಲ್ಬರ್ಗ ಜಿಲ್ಲೆಯೊಳಗೆ ಬೇರೆ ಸಂವಿಧಾನ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಹಲವಾರು ಬಾರಿ ನಾವು ಉಸ್ತುವಾರಿಯವರಾಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿಯವ್ರ ಗಮನಕ್ಕೆ ತಂದಿರ್ಬೋದು, ಪ್ರತಿ ಸಲ ಹೋಗಿದೆವು ಹಿಂಗದ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ ನೋಡಿರಿ ನೋಡಿರಿ ಅಂದ್ವಿ. ಮತ್ತು ಇಲ್ಲಿ ನಮ್ಮ ಗ್ರೇಟು ತಹಸೀಲ್ದಾರ್ ಸಾಹೇಬರಿಗೆ ಒಂದು ಎಷ್ಟನೇ ತಾರೀಕು ಒಂದು ಇದು ರಿಸೀಟ್ ಕಾಪಿ ಕೊಟ್ಟು ಪ್ರತಿಯೊಂದು ದಾಖಲಾತಿಗಳು ಕೊಟ್ಟಿದ್ದೆವು. ಅವು ದಾಖಲಾತಿ ಭೀ ತೋರಿಸ್ತೀನಿ ನಿಮಿಷ. ಅವು 4/3/2025ರಂದು ಇದೇ ಅಫ್ಜಲ್ಪುರಿನಲ್ಲಿ ಒಂದು ಮನವಿ ಕಟ್ಟಿ ಒಂದು ಪ್ರತಿಭಟನೆ ಮಾಡಿದೆವು. ಇವ್ರೇನು ಹೇಳ್ತಾರಪ್ಪ ಅಂದ್ರೆ ನಮಗೆ, ನೀವು ತಳವಾರರು ನಕಲಿ ಇದ್ದೀರಿ, ನೀವು ಡೂಪ್ಲಿಕೇಟ್ ಇದ್ದೀರಿ ಅನ್ನುವಂಥ ಪದ ಹೇಳಿ ನಮಗೆ ಬೇರೆ ಜಾತಿ ಓಲೈಕೆ ಮಾಡ್ತಾ ಇದ್ದಾರೆ. ಆ ಜಾತಿ ಓಲೈಕೆ ಮಾಡ್ತಾರೆ ಅಂತೇಳಿ ನಾವು ಪ್ರತಿಯೊಂದು ದಾಖಲಾತಿಗಳು ತಂದು ಕೊಟ್ಟಿವ್ರಿಗೆ. ಇದೇ ರಿಸೀಟ್ ಕೊಟ್ಟರು ಸರು. ಪ್ರತಿಯೊಂದು ಹ್ಯಾಂಗೆ ಪ್ರಸ್ತಾವನೆ ಇತ್ತು, ಹ್ಯಾಂಗೆ ಕೇಂದ್ರದವ್ರು ಇತ್ತು, ರಾಜ್ಯದ ಪ್ರತಿಯೊಂದು ಪ್ರಸ್ತಾವನೆ ದಾಖಲಾತಿ ಕೊಟ್ಟು ಅದಕ್ಕೆ ನಮಗೆ ಇನ್ನೂರು ತನಕ ಭೀ ಒಂದು ಭೀ ನಮಗೆ ಅದ್ರ ಹಿಂಬರ ಕೊಟ್ಟು ರಿಸೀಟ್ ಕೊಟ್ಟಿಲ್ಲ. ಪ್ರತಿಯೊಂದು ದಾಖಲಾತಿ ಅವು. ಇದು ಮೊದಲು ಪ್ರಸ್ತಾವನೆ ಮಾಡಿದ್ದು. ಇಲ್ಲಿ ನಮ್ಗೆ 2010ರದಾಗ ಎಷ್ಟು ಜಿಲ್ಲೆಯು ಯಾವ ಜನಸಂಖ್ಯೆ ಪ್ರತಿಯೊಂದು ಅಧ್ಯಯನ ಅದು ಕುಲಶಾಸ್ತ್ರ ಅಧ್ಯಯನ ಪ್ರಕಾರ. ಇಲ್ಲಿ ಗುಲ್ಬರ್ಗದ ಅದ ನೋಡ್ರಿ, 14,450, 14,430 ಮಹಿಳೆಯರು, ಒಟ್ಟು ಟೋಟಲ್ 28,800. ಪ್ರತಿಯೊಂದು ಇದು ನಮಗೆ ಏನು ಬೇಕಲ್ಲ, ಈಗ ಭಾರತದ ಗೆಜೆಟ್, ಈಗ ಇದು ಕರ್ನಾಟಕ ಸುತ್ತಲ ಹಿಂದುಳಿದ ವರ್ಗ ಅಂತ ತೆಗೆದಿರುವಂಥದ್ದು ಪ್ರತಿಯೊಂದು ದಾಖಲಾತಿಗಳು ಕೊಟ್ಟಿದ್ದವ್ರಿ. ಆಯಿತು, ಇದು ಮಾನ್ಯ ಇದು ಮಧ್ಯಂತರ ಒಂದು ಆದೇಶ ಆಗ್ಯದ ಕೋರ್ಟದು. ಅದು ಸರ್ ಒಂದು ತಿಂಗಳಿಂದ ಒಂದು ಇದೇ ನಮ್ಮ ಅಫ್ಜಲ್ಪುರ ತಾಲೂಕು ಗ್ರೇಟ್ 2 ತಹಸೀಲ್ದಾರ್ದು ಒಂದು ಸುತ್ತೋಲೆ ಹೊಡ್ಸ್ಯಾರ. ಅದಕ್ಕೆ ಕೋರ್ಟ್ನಾಗ ಹೋಗ್ಯಾರ ಅಂತಾರೆ. ಇದು ಒಂದು ಅಪೀಲ್ ಹೊಡೆದ್ರೆ ನಂಬರ್ ಹೊಡೆದ್ರೆ ಗೊತ್ತೇ ಆಗ್ತದೆ. ಮಧ್ಯಂತರ ಒಂದು ಆದೇಶ ಆಗ್ಯದ. ಇನ್ನ ಬಿ ಮುಂದೆ ನಡೆದ ಕೇಸ ಏನು ಹೇಳ್ಯಾರಪ್ಪ ಅಂದ್ರೆ ಅವರು ನೈಜ ಇದ್ದವ್ರಿಗೆ ಸರ್ಟಿಫಿಕೇಟ್ ನಿಲ್ಲಿಸಲು ಕೊಡುವಂಥದ, ಎಲ್ಲಿ ಭೀ ನಿಲ್ಲಿಸೋದು ಯಾವುದೋ ಅಧಿಕಾರದಾಗಿಲ್ಲ. ಅದಕ್ಕೆಲ್ಲಾಗಿ ಈಗ ಶಾಸಕರ ಗಮನಕ್ಕೆ ತಂದೀವಿ, ಈಗ CM ಅವ್ರು ಕೊಟ್ಟಿದ್ದೆವು, ಆಯ್ತು ಮಾಡ್ತೀವಪ್ಪ ಅಂತ ಹೇಳ್ಯಾರ. ಪ್ರತಿಯೊಂದು ದಾಖಲೆ ಸಮೇತ ಈಗ ನಮ್ಗೆ ಏನಾಗ್ಯದಪ್ಪ ಅಂದ್ರೆ 9 ತಿಂಗಳು 10ನೇ ತಿಂಗಳು ರನ್ನಿಂಗ್ ಅದ. ಈಗ ನಮಗೆ ಹೆಂಗಾಗ್ಯದಪ್ಪ ಅಂದ್ರೆ ಶಾಲಿ ಮಕ್ಕಳಿಗೆ, ಒಂದು ರೈತರಿಗೆ, ನಮ್ಮ ತಳವಾರ ಸಮಾಜಕ್ಕೆ ಮಲ್ತೆ ಧೋರಣೆ ಮಾಡ್ತಾಯಿದ್ರೆ ಭಾಳ ಕಷ್ಟ ಆಗ್ಯದ ನಮ್ಮ ಸಮಾಜಕ್ಕೆ, ಅನಿವಾರ್ಯ ಆಗ್ಯದ ಈಗ ಎಲ್ಲರಿಗೆ. ಈಗ ನಾವು ಪತ್ರಿಕೆ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ, ಶಾಸಕರು ಮತ್ತು ಮಾಜಿ ಶಾಸಕರು, ಇವತ್ತು ಯಾವುದೇ ಪಕ್ಷದ ಅಭ್ಯರ್ಥಿಗಳು ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು. ಯಾಕಂದ್ರೆ ನಮ್ಮ ಸಮಾಜ ಓಟ್ ತೊಗೊಂದಿರಿ. ಇವತ್ತು ನಾವು ಪತ್ರಿಕೆ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ ನಿಮಗೆ. ಯಾಕಪ್ಪ ಅಂದ್ರೆ ಈಗ 23ಕ್ಕೆ ನಾವು ಹೋರಾಟ ಮಾಡೀವಿ, ಮನವಿ ಕೊಟ್ಟು ಹೋಲಕ್ಕೆ ಬಂದಿಲ್ಲ ನಾವು. ದಾಖಲಾತಿ ಸಮೇತ ಪ್ರೂವ್ ಮಾಡ್ಬೇಕು. ಅಲ್ಲ ಅಂದ್ರೆ ನೀವು ನಮ್ಗೆ ಡೂಪ್ಲಿಕೇಟ್ ನಮ್ಗೆ ಪ್ರೂವ್ ಮಾಡ್ಬೇಕು. ಅದು ತಪ್ಪಿ ನಾವು ಶಿಕ್ಷೆ ನಾವು ಕ್ಷಮೆ ಕೇಳಿ ಹೋಗ್ತೀವಿ, ನಮ್ಗೆ ಏನು ಮಾಡ್ತೀರಿ ಮಾಡಿರಿ. ವಲ್ಲ ಅಂದ್ರೆ ನಾವು ಇವತ್ತು ನಮ್ದು ರಕ್ತ ಚೆಲ್ಲಿದ್ರೆ ನಮ್ಮ ಹಕ್ಕು ನಾವು ಪಡೆದೇ ಪಡಿತೀವಿ. ನಾವು ಎಲ್ಲರೂ ಮಾಡ್ದಂಗೆ ನಾವು
ಅಲ್ಲ, ನ್ಯಾಯ ಕೇಳ್ತಾ ಇದ್ದೀರಿ, ನಿಮ್ಗೆ ಅನ್ಯಾಯ ಮಾಡ್ತಿರೋರು ಯಾರು?
ಅನ್ನೋರು ಯಾರು? ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು, ಮೇನ್ ಸರ್ಕಾರ ಹೊಣೆ ಅಲ್ಲ, ಹಾಂ ಸರ್ಕಾರ ಹೊಣೆ. ಅದಕ್ಕೆಲ್ಲಾಗಿ ನಾವು ಏನಪ್ಪ ಅಂದ್ರೆ ಸದ್ಯಕ್ಕೆ 23ನೇ ತಾರೀಕು ನಾವು ಪ್ರತಿಭಟನೆ ಮುಖಾಂತರ ಮುತ್ತಿಗೆ ಕುಂದಿರ್ತೀವಿ. ಇವತ್ತು ಮಾಡಿಲ್ಲ ಮಡಿ ಹೋರಾಟ ಮಾಡ್ಬೇಕಂತ ವಿಚಾರ ಮಾಡಿದೆವು. ಯಾಕಪ್ಪ ಅಂದ್ರೆ ಈಗ ಪ್ರತಿ ಸಲ ಹೋರಾಟ ಮಾಡಿದೆವು, ಆಯಿತು ಕೊಡ್ತಾರೆ ಕೊಡ್ತೀವಿ ಅನ್ನೋದು ಲೆಟ್ರ್ ತಂದು ಹೋಗೋದು ಅದೇ ಉದ್ದೇಶ ಆಗ್ಯದ. ಅದಕ್ಕೆಲ್ಲಾಗಿ ಮಾನ್ಯ ಗ್ರೇಟು ತಹಸೀಲ್ ಸಾಹೇಬರು ಒಂದು ಮಾತು ಕೇಳ್ತಿದ್ದೆವು, ನೀವು ನಮ್ಮ ಡೂಪ್ಲಿಕೇಟ್ ಇದ್ದೀರಿ ಹೇಳ್ತಿರಲ್ಲ, ದಾಖಲೆ ಸಮೇತ ಪ್ರೂವ್ ಮಾಡಿ. ನೀವು ಬಂದವರು ನೀವಿದ್ದೀರಿ, ನಿಮಗೂ ಕುಲಶಾಸ್ತ್ರ ಅಧ್ಯಯನ ಆಗಿಲ್ಲ. ಓಪನ್ ಆಗಿ ನಾವು ಪತ್ರಿಕೆ ಮುಖಾಂತರ ನಿಮಗೆ ಮನವಿ ಮಾಡ್ತಾ ಇದ್ದೀನಿ, ನೀವು ಓಪನ್ ಆಗಿ ನೀವು ಭೀ ದಾಖಲಾತಿ ತೊಗೊಂಬರ್ರಿ, ನಾವು ದಾಖಲಾತಿ ತೊಗೊಂಬರ್ತೀವಿ. ಅದು ಯಾರು ತಪ್ಪದ ನೋಡಮ್. ಇದು ಪದೇ ಪದೇ ಹೇಳ್ತಾ ಇದ್ದೀನಿ ನಿಮಗೆ ನಾ ಪತ್ರಿಕೆ ಮುಖಾಂತರನ ಓಪನ್ ಆಗಿ. ಅದಕ್ಕೆಲಾಗಾಗಿ ಈಗ ಗ್ರೇಟು ತಹಸೀಲ್ದಾರ್ ಸಾಹೇಬರು ಅವತ್ತು ನೀವು ನಮ್ಮ ಪತ್ರಿಕೆ ಮುಖಾಂತರ ನಿಮಗೆ ಮನವಿ ಮಾಡ್ತಾ ಇದ್ದೀನಿ, ಅವತ್ತು ನೀವು ರಜೆ ಹಾಕಿ ಹೋಗಬಾರ್ದು, ರಜೆ ಹಾಕಿ ಹೋಗ್ಬಾರ್ದು ಅವತ್ತು. ಯಾಕೆ ಮೊದಲು ಒಂದು ಸಲ ಹೋರಾಟ ಮಾಡೋದು ಹಿಂಗೆ ಹೋಗಿ ನೀವು ರಜೆ ಹಾಕಿ ನೀವೇ ಇರಬೇಕು. ಯಾಕಂದ್ರೆ ಇವತ್ತು ಶಾಸಕರನ್ನು ಒಂದು ಮೊನ್ನೆ ಒಂದು ಮೀಟಿಂಗ್ ಮಾಡಿರತ್ತ, ಗಮನಕ್ಕೆ ಬಂದದ, ಅದನ್ನು ಹೇಳ್ತೀವಿ. ಅದ್ರಾಗೇನು ಓಪನ್ದಾಗ ಒಂದು ತಹಸೀಲ್ದಾರದವರಿಗೆ ಏನೋ ತಳವಾರ ಕೊಡು ಅಂತ ಹೇಳತ್ತ, ಅವ್ರೇನು ನಾಟಕ ಮಾಡ್ಯಾರೋ ಏನು ಮನಸ್ಪೂರ್ವಕ ಹೇಳ್ಯಾರೋ ಗೊತ್ತಿಲ್ಲ. ಅದಕ್ಕೆಲ್ಲಾಗಾಗಿ ಇಲ್ಲಿಕಂದ್ರೆ ಇಲ್ಲಿ ಇರಬೇಡ ಹೋಗೋ ಅನ್ನೋ ಸುದ್ದಿ ಬಂದದ. ಅದಕ್ಕೆ ಇರ್ತಾರೋ ಯಾರು ಇರ್ತಾರೋ ಯಾರು ಬಿಡ್ತಾರೋ ಯಾವ ಅಧಿಕಾರ ನಮ್ಗೆ ಗೊತ್ತಿಲ್ಲ. ಒಟ್ಟು ನಮ್ಮ ಸಮಾಜಕ್ಕೆ ಏನೋ ಅನ್ಯಾಯ ಆಗ್ಯದ, ಸರ್ಟಿಫಿಕೇಟ್ ಕೊಡಿಸ್ಬೇಕು, ನ್ಯಾಯ ಕೊಡಿಸ್ಬೇಕು ಅಷ್ಟೇ. 10 ತಿಂಗಳಾಯಿತು ಶಾಲೆ ಮಕ್ಕಳು ಒದ್ದಾಡ್ಲಕತ್ತಾವ. ಅದಕ್ಕೆಲ್ಲಾಗಾಗಿ ಇನ್ನು ಹೆಚ್ಚಿಗೆ ಏನು ಹೇಳಲ್ಲ. ನಮ್ಮ ತಳವಾರ ಸಮಾಜ ಜನರು ಹೆಚ್ಚಿಗೆ ಹೆಚ್ಚಿಗೆ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕಂತ ನಮ್ಮಲ್ಲಿ ವಿನಂತಿ ಮಾಡ್ತಾಯಿದ್ದೀನಿ. ನಮಸ್ಕಾರ.
ನಮ್ಮ ಶಾಸಕರಲ್ಲಿಯೂ ನಾವು ಹಲವಾರು ಬಾರಿ ಫೋನ್ ಮಾಡಿ ಹೇಳಿದೀವಿ. ಮತ್ತೇನಪ್ಪಾ ಅಂದ್ರ ಅಫ್ಜಲ್ಪುರ ತಾಲೂಕಿನ ಶಾಸಕರ ಮನೆ ಮುಂದೆ ನಾವು ಕುತ್ಕೊಂಡು ಹೋರಾಟ ಮಾಡಿದೀವಿ. ಮತ್ತು ಏನಪ್ಪಾ ಅಂದ್ರ ಅಫ್ಜಲ್ಪುರದಿಂದನೂ ಮಾಡಿದೀವಿ, ಅಫ್ಜಲ್ಪುರ ಸಮಾಜ ವತಿಯಿಂದನೂ ಮಾಡಿದೀವಿ. ಇವತ್ತು ಮತ್ತ ಗುಲ್ಬರ್ಗಾದಾಗ ಏನಪ್ಪಾ ಪ್ರಿಯಾಂಕಾ ಸಾಬ್ರ ಮನೆ ಮುಂದೂ ಮಾಡಿದೀವಿ. ಮತ್ತೇನಪ್ಪಾ ಅಂದ್ರ ಅಲ್ಲಿ ಖನಿಜಾ ಫಾತಿಮಾ ಅವ್ರ ಮನೆ ಮುಂದೂ ಮಾಡಿದ್ವಿ, ಬಸವರಾಜ್ ಮುತ್ತಿಮೂಡ್ ಅವ್ರ ಮನೆ ಮುಂದೂ ಮಾಡಿದೀವಿ. ಮತ್ತೆ ಏನಪ್ಪಾ ಅಂದ್ರ ಜಾಧವ್ ಅವ್ರ ಮನೆ ಮುಂದೂ ಮಾಡಿದೀವಿ. ನಮಗೆ ಸಿದ್ದರಾಮಯ್ಯನ ಸರ್ಕಾರ ರೈತರಿಗೆ ಒಳ್ಳೇದಾಗ್ಲಿ ಅಂತೇಳಿ ಬಯಸ್ತಾ ಇದ್ದಾರೆ. ಇಲ್ಲಿ ನಮ್ಮ ಸ್ಥಳೀಯ ಶಾಸಕರು ಇವತ್ತು 3, 4, 5 ತಿಂಗಳಗಟ್ಟಲೆ ಹೋರಾಟ ಮಾಡಿದ್ರು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ಮತ್ತ ನಾವು ಎಲ್ಲಾ ರೀತಿಯಿಂದ ನಾವು ಹೇಳ್ಬೇಕಾಗ್ತದೆ. ನಾವು ಎಲ್ಲಾ ಶಾಸಕರಿಗೆ ಏನ್ ಹೇಳಿದೀವಿ ಅಂದ್ರೆ, ಬೆಳಗಾವಿ ಅಧಿವೇಶನ ಟೈಮದ ಸಮಯದಲ್ಲಿ ನಮ್ಮ ಸಮಾಜದ ಬಗ್ಗೆ ಒಂದ್ ಸ್ವಲ್ಪ ದನಿ ಎತ್ತಿ ಅಂತ ಹೇಳಿದ್ವಿ. ಅವರು ಅಷ್ಟೇ ಯಾರು MLAಗಳು 5, 6, 8 ಮಂದಿ ಶಾಸಕರ ಮನೆ ಮುಂದೆ ಹೋರಾಟ ಮಾಡಿದ್ರು ಅವ್ರು ದನಿ ಎತ್ತಲಿಲ್ಲ. ಯಾಕೆ ಎತ್ತಲಿಲ್ಲ ಅನ್ನೋದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ. ದಯಮಾಡಿ ನಮ್ಮ ತಳವಾರ ಸಮಾಜಕ್ಕೆ ನೀವು ಬೆಂಬಲ ಕೊಡಬೇಕು. ದಯಮಾಡಿ ನಮ್ದು ಏನೇ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಮಾಜಕ್ಕೆ ನಿಮ್ಮದು ಆಶೀರ್ವಾದ ಇರಬೇಕು. ಮತ್ತು ದಯಮಾಡಿ ಪ್ರಿಯಾಂಕಾ ಸಾಹೇಬರು, ನೀವು ನಮಗ ಎರಡನೇ ಅಂಬೇಡ್ಕರ್ ಇದ್ದಂಗ, ಎರಡನೇ ದೇವರು ಇದ್ದಂಗ ನಮ್ಮ ಸಮಾಜಕ್ಕೆ ಎತ್ತಿಡಿಯುವಂತ ಕೆಲಸ ಮಾಡ್ರಿ ದಯಮಾಡಿ. ಇಲ್ಲಾದ್ರೆ ನಾವು ಅಫ್ಜಲ್ಪುರ ತಾಲೂಕು ವತಿಯಿಂದ, ಕಲಬುರಗಿ ಮತ್ತ ತಳವಾರ ಮಹಾಸಮಾಜದ ವತಿಯಿಂದ ನಾವು ದೊಡ್ಡ ಹೋರಾಟ ರೂಪಿಸ್ಬೇಕಾಗ್ತದೆ. ದಯಮಾಡಿ ನೀವು ಏನಪ್ಪಾ ಅಂದ್ರ ನಮ್ಮ ಸಮಾಜಕ್ಕೆ ನೀವು ಏನದ ಒಳ್ಳೇದಾಗಂತ ಕೆಲಸ ಮಾಡಿ. ದಯಮಾಡಿ ಸ್ವಲ್ಪ ದಿನಗಳಲ್ಲಿ ನಮ್ದು ಎಲ್ಲಾ ಮಕ್ಕಳಿಗೆ ಶಾಲಿ ಸರ್ಟಿಫಿಕೇಟ್ ಬಹಳ ಅಡಚಣೆ ಇರೋದ್ರಿಂದ ನಮಗೆ ಬಹಳ ನೋವಾಗ್ತಾ ಇದೆ. ಇಲ್ಲಾದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ. ಇಷ್ಟು ಹೇಳಿ ನಮ್ಮ ಭಾಷಣ ಮುಗಿಸ್ತೀವಿ.